ಹಿಮಾಲಯ ಪರ್ವತ ಶ್ರೇಣಿಯ ಮಧ್ಯೆ ಇಂದ್ರಕೀಲ ಪರ್ವತವು ದಿವ್ಯಪ್ರಭೆಯಲ್ಲಿ ಕಂಗೊಳಿಸುತ್ತಿತ್ತು. ಅಲ್ಲಿ ಪಾಂಡವ ರಾಜಕುಮಾರ ಅರ್ಜುನನು ಯುದ್ಧಕ್ಕಾಗಿ ಶಕ್ತಿಯನ್ನು ಪಡೆಯುವ ನಿರ್ಧಾರದಿಂದ ಪ್ರವೇಶಿಸುತ್ತಾನೆ. ಅರ್ಜುನನು ಮಹಾವೃಕ್ಷದ ಕೆಳಗೆ ಒಂದು ಕಾಲಿನ ಮೇಲೆ ನಿಂತು ಕಣ್ಣು ಮುಚ್ಚಿ ತಪಸ್ಸಿನಲ್ಲಿ ಲೀನನಾದನು. ಅವನ ಧ್ಯಾನದಿಂದ ಸುತ್ತಲಿನ ವನ್ಯ ಮೃಗಗಳು ಶಾಂತವಾಗಿ ಅವನ ಬಳಿಯೇ ಕುಳಿತವು. ಅವನ ತಪಸ್ಸಿನಿಂದ ತಲ್ಲಣಗೊಂಡ ದೈತ್ಯರು ಭಯಾನಕ ರೂಪದಲ್ಲಿ ಅರಣ್ಯದಿಂದ ಹೊರಬಂದರು. ಆದರೆ ಅರ್ಜುನನು ಧೈರ್ಯದಿಂದ ಬಿಲ್ಲು ಎತ್ತಿ ದಿವ್ಯ ಬಾಣಗಳನ್ನು ಹಾರಿಸಿದನು. ಒಂದು ಹಿಂದೆ ಒಂದು ದೈತ್ಯರು ನೆಲಕ್ಕುರುಳಿದರು. ಅಷ್ಟರಲ್ಲಿ ಕಿರಾತನ ರೂಪದಲ್ಲಿ ಒಬ್ಬ ಶಕ್ತಿಶಾಲಿ ಬೇಟೆಗಾರನು ಪ್ರತ್ಯಕ್ಷನಾದ. ಆಗಲೇ ಒಂದು ಭಯಾನಕ ದೈತ್ಯ ದಾಳಿ ಮಾಡಿದ್ದಾಗ ಅರ್ಜುನ ಮತ್ತು ಕಿರಾತ ಇಬ್ಬರೂ ಒಂದೇ ಕ್ಷಣದಲ್ಲಿ ಬಾಣಗಳನ್ನು ಹಾರಿಸಿದರು. ದೈತ್ಯ ನೆಲಕ್ಕುರುಳಿತು. ದೈತ್ಯನನ್ನು ಯಾರು ಕೊಂದರು ಎಂಬ ವಿಚಾರದಲ್ಲಿ ವಾದ ವಿವಾದ ಉಂಟಾಗಿ ಅದು ಭೀಕರ ಸಮರಕ್ಕೆ ತಿರುಗಿತು. ಅರ್ಜುನನು ಬಿಲ್ಲು, ಬಾಣ, ಕತ್ತಿ ಎಲ್ಲವನ್ನೂ ಉಪಯೋಗಿಸಿದರೂ ಕಿರಾತನನ್ನು ಜಯಿಸಲಿಲ್ಲ. ಅಂತಿಮವಾಗಿ ದಣಿದ ಅರ್ಜುನನು ಬಿಲ್ಲನ್ನು ಕೆಳಗೆ ಇಟ್ಟು ಕೈಗಳನ್ನು ಜೋಡಿಸಿ ಹೃದಯಪೂರ್ವಕವಾಗಿ ಮಹಾದೇವನನ್ನು ಪ್ರಾರ್ಥಿಸಿದನು. ಆ ಕ್ಷಣದಲ್ಲೇ ಕಿರಾತನು ತನ್ನ ನಿಜ ಸ್ವರೂಪ ತೋರಿಸಿದನು. ಆತನೇ ಮಹಾದೇವ. ದಿವ್ಯ ಪ್ರಭೆಯಲ್ಲಿ ಕಂಗೊಳಿಸುತ್ತಾ ತ್ರಿಶೂಲವನ್ನು ಹಿಡಿದು ಶಿವನು ಅರ್ಜುನನ ಮುಂದೆ ನಿಂತನು. ಅರ್ಜುನನ ತಪಸ್ಸು ಮತ್ತು ಧರ್ಮನಿಷ್ಠೆಯಿಂದ ಸಂತೋಷಗೊಂಡ ಶಿವನು ಅವನಿಗೆ ಅಜೇಯವಾದ ಪಾಶುಪತ ಅಸ್ತ್ರವನ್ನು ವರವಾಗಿ ನೀಡಿದನು. ಆ ಅಸ್ತ್ರವು ದಿವ್ಯ ಜ್ವಾಲೆಯಲ್ಲಿ ಪ್ರಕಾಶಿಸುತ್ತಿತ್ತು. ಹಿಮಾಲಯ ಪರ್ವತ ಶ್ರೇಣಿಯು ದಿವ್ಯ ಕಿರಣಗಳಲ್ಲಿ ಕಂಗೊಳಿಸುತ್ತಿತ್ತು. ಪಾಶುಪತಾಸ್ತ್ರವನ್ನು ಕೈಗಲ್ಲಿ ಹಿಡಿದ ಅರ್ಜುನನು ಧರ್ಮಯುದ್ಧಕ್ಕಾಗಿ ಸಿದ್ಧನಾಗಿ ನಿಂತಿದ್ದನು.